ಓಹೋ, ಇನ್ನೊಂದು ಸರ್ತಿ ಬಿಟ್ಬಿಡು. ಏ ಇನ್ನೊಂದು ಸರ್ತಿ ಬಿಡು.
ಏನಾಗಲಿ ಇನ್ನೊಂದು ಆರು ಬಿಡೋಣ.
ಏ ಇನ್ನೊಂದಾರು ಬಿಡು.
ಏಯ್ ಐದು ನಿಮಿಷ ಹಿಂದಿಂದಲೇ ಬಿಟ್ಬಿಡ್ತಾರೆ ನೋಡಿ.
ಯೋ ಇನ್ನೊಂದಾರು ಬಿಡ್ಸ್ಕೊಳ ದೂರ
ಇನ್ನೊಂದ್ ಅಳ್ದಿರ ಇನ್ನ ಐದು ಬಿಡಿಸ್ಕೋ.
ಏಯ್ ಹಿಂದಿಂದ ಯಾವ
ಒಗ್ರಾಗದ್ದೆ ಬಿಡು ಹೇಳ್ತೀನಿ.
ಹ್ಞೂ ಬಿಡ್ತಾರೆ ಇರೋವ್ರೇನು ಪಾಪ.
ಹಾಂ
ತಲೆ ಕೆಡ್ಕೊ, ಹತ್ತಾರು ಬಿಡ್ಸೋಣ, ಬಿಡ್ತೀನಿ ಹಾಗೆ ಸಂತೋಷ.
ನೋಡ್ದ ಓರಿ ಮೇಲೆ ತಕ್ಕೋತದೆ.
ಊರಿ ಮೇಲೆ ನೀನು ಕಚರಾಗಿದ್ದು, ನೀನು ಹಂಗೆ ಮಾಡ್ತಿರ್ಲಿವ?
ನಾನು ಕಟ್ಟಿ ಅನ್ಭವಿಸಿದಿಂದ
ಏನ
ಉಲ್ಲಾಸ ಮಾತ್ರ ನಾವು ಸಣ್ಣ ಸಾಧನೆ ಇಲ್ವಾ ಅವರು ಕೊಚ್ಚಿನೇ ದನಗಳಿಗೆ ಇಷ್ಟ ಹತ್ರ ಉಲ್ಲಾಸನ ದನ ಸಾಕಂತ ದನ ಮಾತ್ರ
ಹಾಂ ಹಾಂ ಹಾಂ
ಹೆಂಗಣ್ಣ ಪ್ರಮೋದಂಗೆ ಫೋನ್ ಮಾಡಿದಂತೆ
ಅವನು ಯಾರು ಮಾಡಿದ್ರೆ ಎಷ್ಟೊತ್ತು ಗೊತ್ತಾ?
ಕೇಳು ಅಂದ ಅದಕ್ಕೆ.
ಹಾಂ. ಗಿಂಟಾಗ್ಬಿಟ್ಟೈತೆ ಅದು, ಪಿಸ್ಕಿನೇ ಇಕ್ಕಿಲ್ಲ ಅದು, ಫುಲ್ಲು ಓವರ್ ಗಟ್ಟಿ ಆಗ್ಬಿಟ್ಟೈತೆ ಅದು. ಹೌದಾ?
ಚೆನ್ನಾಗಿ ಬಿಸಿನೀರು ಕುಡಿಸಿ.
ಬಿಸಿನೀರೇನಾ?
ಹ್ಞೂ, ಇನ್ನೇನು ಬೇಡ.
ಹಾಂ
ಮೊನ್ನೆ ಅಲ್ಲಿ ಇಂಜೆಕ್ಷನ್ ಹಾಕಿರೋದು, ಬಿಸಿನೀರು ಕುಡಿಸಿ ಚೆನ್ನಾಗಿ.
ಹಾಂ, ಅದೇ ಆಯ್ತು ಆಯ್ತು ಬಿಡುವೆ.
ಯಾಕೆ ಯಾರನ್ನ ಫೋಟೋ ಇದೆಯಾ
ಓರಿ
ಓರಿಂಗ್ ಇದೆಯಾ ಅಂತ.
ಅಂದರೆ ಕರೆನೇ ಕುಡ್ಬಿಡೋದು ಅಲ್ಲೂ ಕರಿಯಲ್ಲ ನೀವು.
ಕಳ್ಳಿ ಬನ್ನಿ ಕರದೈತೆ ಒಂದು ದಿವಸ ದುಡ್ಡು ಆಗ್ತದೆ.
ಹಾಲು ಕರಿಯಕ್ಕೆ ಹೋದ್ರೆ ಏನು ಮಾಡ್ಕತಿ? ಕರಿಲ್ಲ ದುಡ್ಡು ಮಾಡಬೇಕು.
ಹಾಂ,
ಮನ್ಗನ ಕರ್ಕೊ
ಯಾಕೆ ಅವಿಲ್ವಾ?
ಎಷ್ಟಾಯ್ತು ಅಂದ್ರೆ ಎಷ್ಟಾಯ್ತು ಅಂದ್ರೆ
ಹಾಂ, ಐವತ್ತು ಸಾವಿರ ನಮ್ಮ ತಾನೇ ಇಲ್ಲ ಸರ್. ಅವರೇ ಅವ್ರ ಅಪ್ಪ ಮೋನಿ ಇದು ಮಾಡಿಬಿಟ್ರು, ಬಿಗಿಯ ಮಾಡಿದ್ರು. ಏ ಹೊಸ ಒಂದು ಐವತ್ತಿಗೆ ಮಾರ್ಬಿಡ್ತೀನಿ Magadi ಯಲ್ಲಿ. ನಾನು ಉದ್ದಪ್ಪನ ಐತಲ್ಲ ಇಂಥವೇ ಕಟ್ಟೋದು ನಾನು.
ನೀನು ಕಟ್ಟೋದು ಹಿಂಗೆ ಬಿಡು. ಹಾಂ,
ಅವಾಗ ಐವತ್ತಾಗಿ ನಮಗೇನೇನು ಎರಡು ಸಾವಿರ ರೂಪಾಯಿ ಕೊಟ್ಬಿಡು ಅಂದ್ಬಿಟ್ಟ.
ಇನ್ಯಾವ ಮನೆಯಿಂದಾನೆ?
ಇನ್ನೂ ಅದು ನಮ್ಮ ಕಡೆ ಬೋರ್ಗರ್ದ ಸಾಗದ ಚಂದ್ರಪಟ್ಟಣ ಚನ್ನಪಟ್ಟಣ ಕೊಟ್ಟದೆ.
ಇನ್ನ ಕಣಗಿಲ್ಲ
ಆ ನಂಬರ್ ಡಾಕ್ಟ್ರು ನೆನ್ನೆ ಯಾಕಂಬಂದರು ಇನ್ನೂ ಸ್ವಲ್ಪ ಇದು
ಹಾಂ
ನೋಡ್ದ
ನನಗೆ ಹಾಲು ಇರಬೇಕು ಇವತ್ತು ನಾಳೆ ಒಂದು ಕ್ರಾಸ್ ಇಟ್ಕೊಂಬಂತ ಕರ್ಗಳು ಹಾಲು ಮೂರು ಮೂರು ಲೀಟ್ರ್ ಹಾಲು
ಇನ್ನೊಂದಾರು ಬಿಟ್ರೆ ಅದೇ ಸರಿ ಹೋಯ್ತದ.
ಹಾಂ,
ಬಿಟ್ ಬರ.
ಬಿಸಿಲಿಗೆ ಬರ್ತದೆ.
ಹಿಡ್ಕೊ ಹಿಡ್ಕೊ. ಹಾಂ, ಬಿಸಿಗೆ ಬಿಡ್ತದ.
ನನಗೆ ಕೊಡು ಅಂತ ಹೇಳಿದ್ದೀನಿ, ಚನ್ನಪಟ್ಟಣ ಬರ್ತದೆ.
ಸರಿ ಹಂಗದ್ ಗೊತ್ತಾ?
ಅವರು ಬಿತ್ತನೆಯವರು ಗಿತ್ತನೆಯವರು ಎಲ್ಲ ಸಾಕವ್ರಂತಪ್ಪ, ನಾನು ಹೋಗಿಲ್ಲ.
ಕೊಳ್ಳದೆ ಇದು ಕೊಳ್ಳು
ಹಾಂ
ನಮ್ಮೂರೇನೆ ಡಾಕ್ಟ್ರು, ಅಲ್ಲಿ ಬಿಟ್ಟು ಬರೋಕೆ ನಾನೇ ಹೋಗ್ತೀನಿ, ಅವಾಗ ನೋಡ್ಕೊಂಬರ್ತೀನಿ.
ಒಳ್ಳೆ ಕರೆ ಕೊಟ್ಟದೆ.
ಹಾಂ ಹಾಂ,
ಏಯ್ ರೇ
ಏ ಏ ಇಲ್ಲಿ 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 ಹಾಕತ್ತದು.
ಏಯ್
ಬಾರ ಬಿಡೋಣ.
ಭಾಳ ಬಿಟ್ಟರು ಬೆನ್ನ ಮೇಲೆ ಕೈ ಹಾಕು.
ಕಮ್ಕ ಮೂಗ್ದರ ಎಡ ಎಡಗೈಲ್ ಕಮ್ಕ ಯಾಕೆ?
ಅಣೆ ತುಂಬಿಟ್ಕ ನೀನು.
ಅದೇನು ಓಡಾಡೋದ ನಿಂತ್ಕೊಂಡಿದ್ದೆ.
ಬಿಡು ಸಾಕು ಸಾಕು ಬಿಡು, ಸಾಕು ಕಣಮ್ಮ, ಸಾಕು ಬಿಡವ.
ಸಾಕಣ ದೊಡ್ಡ
ತಾತ ಸಾಕತ್ತ.
ಏ ಸಾ ಏ ಬೇಡ ಸಾಕು, ಬೇಡ ಬೇಡ,
ಏಯ್ ಇನ್ನೊಂದು ಬಿಡಿಸ್ಕೋ.
ಹಾಂ.
ನಿನ್ ಬಿಡು, ಬೇಡ ಬೇಡ, ಜಾಸ್ತಿ ಬೇಡ.
ಸಾಕು ಸಾಕು ತಿಂಡಿದ್ದೆ. ತಾತರ ಹೇಳ್ತಿದ್ ಕೇಳಿ.